ಯುವ ಜನಾಂಗ ಸ್ವಾಮಿ ವಿವೇಕಾನಂದರ ಸಮಗ್ರ ಕೃತಿ ಶ್ರೇಣಿಗಳನ್ನು ಅಧ್ಯಯನ ಮಾಡಬೇಕು, ಯುವ ಶಕ್ತಿಗೆ ಮಾತಾಜಿ ತ್ಯಾಗಮಯಿ ಕರೆ. ಇಂದಿನ ಯುವ ಜನಾಂಗ ಮಹಾತ್ಮ ಗಾಂಧೀಜಿ ಹೇಳಿದಂತೆ ಸ್ವಾಮಿ ವಿವೇಕಾನಂದರ ಸಮಗ್ರ ಕೃತಿ ಶ್ರೇಣಿಗಳನ್ನು ಅಧ್ಯಯನ ಮಾಡಬೇಕು ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿಯವರು ತಿಳಿಸಿದರು. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಿದ ವಿಶ್ವಗುರು ಸ್ವಾಮಿ ವಿವೇಕಾನಂದ ಪ್ರವಚನ ಮಾಲಿಕೆಯ ಭಾಗವಾಗಿ ಸ್ವಾಮಿ ವಿವೇಕಾನಂದರ ಕುರಿತು ನರೇಂದ್ರನಾಥ್ ಗುಪ್ತಾ, ಬಾಲಗಂಗಾಧರ್ ತಿಲಕ್ ಮತ್ತು ಮಹಾತ್ಮ ಗಾಂಧೀಜಿಯವರ ಸ್ಮೃತಿಗಳ ಬಗ್ಗೆ ಪ್ರವಚನ ನೀಡುತ್ತಾ ಅವರು ಆಶೀರ್ವಚನ ನೀಡಿದರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಬಾಲಗಂಗಾಧರ್ ತಿಲಕ್ ಪಾತ್ರ ಮಹತ್ವವಾದುದು. ಅವರು ಮತ್ತು ಸ್ವಾಮಿ ವಿವೇಕಾನಂದರ ಭೇಟಿಯ ಘಟನೆಗಳು ಅತ್ಯಂತ ಸ್ವಾರಸ್ಯಕರವಾದದ್ದು, ಅವುಗಳ ಸ್ಮರಣೆ ಅಗತ್ಯವಾಗಿದೆ ಅಂತ ಹೇಳಿದರು. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನೆ ಹಾಗೂ ಆರತಿ ಕಾರ್ಯಕ್ರಮ ನಡೆಯಿತು. ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಹೂವಿನ ಲಕ್ಷ್ಮೀ ದೇವಮ್ಮ, ಜಿ ಯಶೋಧ, ಪ್ರಕಾಶ್, ಜಗದೀಶ್, ಚೇತನ್, ಸಂಧ್ಯಾ ಸುಧಾಕರ್, ಯತೀಶಂ ಸಿದ್ದಾಪುರ್, ನಾಗರಾಜ್, ಉಷಾ ಶ್ರೀನಿವಾಸ್, ಸಂಗೀತ ಯುಕ್ತ, ರಶ್ಮಿ ವಸಂತ, ಯಶಸ್ವಿ ವೀಣಾ, ಮಂಜುನಾಥ್, ಶ್ರೀಪಾದ ಸಮನ್ ಮತ್ತು ಕೋಟೇಶ್ವರ, ಸಿಎಸ್ ಭಾರತಿ, ಮಂಜುನಾಥ್, ಮಂಜುಳಾ, ಉಮೇಶ್, ಚೆನ್ನಕೇಶವ ಮತ್ತು ಋತಿಕ್ ಸೇರಿದಂತೆ ಸದ್ಭಕ್ತರು ಪಾಲ್ಗೊಂಡಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ತಿಲಕರು ಬರೆಯುತ್ತಾರೆ, ಭಗವದ್ಗೀತೆಯ ಪ್ರಧಾನವಾದ ಸಂದೇಶ ನಿಷ್ಕಾಮ ಕರ್ಮಯೋಗ ಎಂಬ ವಿಷಯದಲ್ಲಿ ಸ್ವಾಮೀಜಿಯವರಿಗೂ ನನಗೂ ತಾಳೆಯಾಗಿತ್ತು. ಕೆಲವರು ಎಲ್ಲ ಭಗವದ್ಗೀತೆಯ ಮುಖ್ಯವಾದ ಸಂದೇಶ ತ್ಯಾಗ ಅಂತ ಹೇಳ್ತಾರೆ. ಶ್ರೀರಾಮಕೃಷ್ಣರೇ ಹೇಳ್ತಾರೆ, ಭಗವದ್ಗೀತೆಯ ಮುಖ್ಯವಾದ ಸಂದೇಶ ಏನು ಅಂದ್ರೆ ತ್ಯಾಗ. ಭಗವದ್ಗೀತೆ, ಗೀತಾ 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 ಅಂತ 10 ಸಲ ಹೇಳಿದ್ರೆ ಅದು ತ್ಯಾಗಿ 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 ಅಂತ ಆಗುತ್ತೆ. ಅದು ತಾಗಿ ತಾಗಿ ಅಂತ ಆಗುತ್ತೆ. ಬಂಗಾಳಿಯಲ್ಲಿ ತಾಗಿ ಅಂದ್ರೆ ತ್ಯಾಗಿ ಅಂತ ಅರ್ಥ. ಗೀತಾ ಗೀತಾ ಗೀತಾ. ವಿವೇಕಾನಂದರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಅನ್ನೋದನ್ನು ದಯವಿಟ್ಟು ಹೇಳಿ ಎಂದು ಕೇಳ್ಕೊಳ್ತಾರೆ. ಗಾಂಧೀಜಿಯವರು ಹೇಳ್ತಾರೆ, ನಾನು ಸ್ವಾಮಿ ವಿವೇಕಾನಂದರ ಕೃತಿಶ್ರೇಣಿಯನ್ನು ಅಧ್ಯಯನ ಮಾಡಿದ್ದೇನೆ. ಸ್ವಾಮಿ ವಿವೇಕಾನಂದರ ಕೃತಿಶ್ರೇಣಿ ಅಂದ್ರೆ ಯಾವುದು? Complete works of Swami Vivekananda ಇದೆಯಲ್ಲ, ಅದು ಮುಂಚೆ 8 ಭಾಗಗಳಲ್ಲಿ ಇತ್ತು. ಈಗ ಇನ್ನೂ ಕೆಲವು ಹೊಸ ಸಂಶೋಧನೆಗಳನ್ನೆಲ್ಲ ಮಾಡಿ ಇನ್ನೊಂದು ಭಾಗವನ್ನು ಸೇರಿಸಿದ್ದಾರೆ. ಅದರಲ್ಲಿ ಸ್ವಾಮಿ ವಿವೇಕಾನಂದರು ನೀಡಿದ ಎಲ್ಲ ಪ್ರವಚನಗಳು, ಎಲ್ಲ ಭಾಷಣಗಳು, ಎಲ್ಲ ಲೇಖನಗಳು ಲಭ್ಯ ಇದೆ.
ನಾಲ್ಕು ಯೋಗಗಳು, ಕೊಲಂಬೋದಿಂದ ಅಲ್ಮೋರಕ್ಕೆ, ಸ್ವಾಮಿ ವಿವೇಕಾನಂದರು ಬರೆದಂತಹ ಅನೇಕ ಪತ್ರಗಳು, ಸ್ವಾಮೀಜಿಯವರು ತಮ್ಮ ಗುರುಭಾಯಿಗಳಿಗೆ, ಅಳಸಿಂಗ ಪೆರುಮಾಳ್ ಅವರಿಗೆ, ಪ್ರಮದದಾಸ ಮಿತ್ರರಿಗೆ ಅವರಿಗೆಲ್ಲ ಬರೆದಂತಹ ಪತ್ರಗಳು. ಜೊತೆಯಲ್ಲಿ ಸ್ವಾಮೀಜಿಯವರು ಥೌಸಂಡ್ ಐಲ್ಯಾಂಡ್ ಪಾರ್ಕಲ್ಲಿ ಇದ್ರಲ್ವಾ, ಅದನ್ನು ನಾವು ನೋಡಿದ್ದೇವೆ. ಸಹಸ್ರ ದ್ವೀಪೋದ್ಯಾನದಲ್ಲಿ ಸ್ವಾಮೀಜಿಯವರು ವಾಸವಾಗಿದ್ರು. ಅಲ್ಲಿ ಅವರು 7 ವಾರ ಕಾಲ ವಾಸವಾಗಿದ್ದಾಗ ಅಲ್ಲಿ ಯಾವ ಯಾವ ಸಂಭಾಷಣೆ ಮಾತುಕತೆ ನಡೆಯಿತು, ಅದರ ಶೀರ್ಷಿಕೆ ಇನ್ಸ್ಪೈರಿಂಗ್ ಟಾಕ್ಸ್ ಅಂತ, ಸ್ಫೂರ್ತಿವಾಣಿ ಅದು. ಇನ್ನು ಸ್ವಾಮೀಜಿಯವರೇ ಕೆಲವು ಬರೆದಿದ್ದಾರೆ. ಉದಾಹರಣೆಗೆ ಮೆಮರೀಸ್ ಆಫ್ ಯುರೋಪಿಯನ್ ಟ್ರಾವೆಲ್ ಅಂತ. ಅವರು ಎರಡನೇ ಬಾರಿ ಭಾರತದಿಂದ ಹಡಗಿನಲ್ಲಿ ಅಮೇರಿಕೆಗೆ ಹೋಗುವಾಗ ಹಡಗಿನಲ್ಲಿ ಏನು ಮಾಡೋದು, ಏನು ಮಾಡ್ಲಿಕ್ಕಿಲ್ವಲ್ಲ, ಸುಮ್ಮನೆ ಕುಳಿತಿರ್ಬೇಕಲ್ಲ. ಆಗ ಸ್ವಾಮೀಜಿ ತಮ್ಮ ಪ್ರವಾಸ ಕಥನವನ್ನು ತುಂಬ ಸ್ವಾರಸ್ಯಕರವಾಗಿ ಬರೆದಿದ್ದಾರೆ. ಅದನ್ನು ಕನ್ನಡದಲ್ಲಿ ಪರಿವ್ರಜನ ಅಂತ ಅನುವಾದ ಮಾಡಿದ್ದಾರೆ. ಇಂಗ್ಲಿಷಲ್ಲಿ ಮೆಮೊರೀಸ್ ಆಫ್ ಯುರೋಪಿಯನ್ ಟ್ರಾವೆಲ್. ಈ ರೀತಿ ಸ್ವಾಮೀಜಿಯವರ ಇಡೀ ಸಾಹಿತ್ಯ ಅವೆಲ್ಲವನ್ನೂ ಸಂಗ್ರಹ ಮಾಡಿ ಒಂದು ಕಡೆ ಸೇರಿಸಿ the complete works of Swami Vivekananda, Swami ವಿವೇಕಾನಂದರ ಕೃತಿ ಶ್ರೇಣಿ ಅಂತ ಪ್ರಕಟ ಮಾಡಿದ್ದಾರೆ. ಯುವಕರು ಬಂದಿರ್ತಾರೆ. ಆ ಯುವಕರು ಸ್ವಾಮೀಜಿಯವರನ್ನು ತಿಲಕರಿಗೆ ಪರಿಚಯ ಮಾಡಿಸಿಕೊಡ್ತಾರೆ. ಅಲ್ಲದೆ ಇವರು ಪುಣೆಗೆ ಬಂದ್ರೆ ದಯವಿಟ್ಟು ತಮ್ಮ ಮನೆಯಲ್ಲಿ ಕೆಲವು ದಿನ ಉಳಿದುಕೊಳ್ಬಹುದಾ ಅಂತ ಕೇಳಿ ಅನುಮತಿಯನ್ನು ಪಡೆದುಕೊಳ್ತಾರೆ. ತಿಲಕರು ಕೂಡಲೇ ಒಪ್ಪಿಕೊಂಡ್ರು. ಹೀಗೆ ಸ್ವಾಮೀಜಿಯವರು ಗುಜರಾತ್, ರಾಜಸ್ಥಾನ, ರಾಜಸ್ಥಾನ ಗುಜರಾತ್ ಪ್ರದೇಶದಲ್ಲಿ ಪರಿವ್ರಜನವನ್ನು ಮಾಡಿ, ಆಮೇಲೆ ಮಧ್ಯಪ್ರದೇಶದಲ್ಲಿ ಖಂಡ್ವಾ ಮೂಲಕ ಮುಂಬೈಗೆ ಬಂದರು. ಮುಂಬೈಯಿಂದ ಟ್ರೈನಿನಲ್ಲಿ ತಿಲಕರ ಜೊತೆಯಲ್ಲಿ ಪುಣೆಗೆ ಹೋದರು. ಪುಣೆಯಲ್ಲಿ ಅವರು ತಿಲಕರ ಮನೆಯಲ್ಲೇ ಉಳಿದುಕೊಳ್ತಾರೆ. ತಿಲಕರು ಸ್ವಾಮೀಜಿಯವರ ಹತ್ರ ನಿಮ್ಮ ಹೆಸರು ಏನು ಅಂತ ಕೇಳ್ತಾರೆ. ಸ್ವಾಮೀಜಿ ಹೇಳ್ತಾರೆ, ನನಗೆ ಹೆಸರು ಅಂತ ಇಲ್ಲ. ಆಗ ಸ್ವಾಮೀಜಿ ಇನ್ನೂ ಯಾವ ಹೆಸರನ್ನು ಇಟ್ಕೊಂಡಿರ್ಲಿಲ್ಲ. ಒಂದೊಂದು ಕಡೆ ಒಂದೊಂದು ಹೆಸರು ಹೇಳ್ತಿದ್ರು. ಕೆಲವು ಕಡೆ ಸಚ್ಚಿದಾನಂದ ಅಂತ ಹೇಳ್ತಿದ್ರು, ಕೆಲವು ಕಡೆ ವಿವಿಧಿಶಾನಂದ ಅಂತ ಹೇಳ್ತಿದ್ರು, ಹೀಗೆ ಬೇರೆ ಬೇರೆ ಹೆಸರು ಹೇಳ್ತಾ ಇದ್ರು. ಸ್ವಾಮೀಜಿ ಹೇಳ್ತಾರೆ, ನಾನೊಬ್ಬ ಸನ್ಯಾಸಿ ಅಷ್ಟೇ, ನನಗೆ ಹೆಸರು ಇಲ್ಲ ಅಂತ ಅವರು ಚಿಂತಿಸ್ತಾರೆ. ಅಷ್ಟು ಹೊತ್ತಿಗೆ ಸರಿಯಾಗಿ ಒಬ್ಬ ವ್ಯಕ್ತಿ ಹುಣಸೆ ಹಣ್ಣಿನ ಬುಟ್ಟಿಯನ್ನು ತಲೆಯ ಮೇಲೆ ಇಟ್ಕೊಂಡು ಆ ಮಾರ್ಗವಾಗಿ ಬರ್ತಾ ಇರ್ತಾನೆ. ಅವರು ಇವರು ಒದ್ದಾಡುವುದನ್ನು ನೋಡಿ ಏನಾಯ್ತು ಏನಾಯ್ತು ಅಂತ ಕೇಳಲಿಕ್ಕೆ ಹತ್ರ ಬರ್ತಾನೆ. ಆಗ ಸ್ವಾಮೀಜಿ ಕೇಳ್ತಾರೆ, ನಿನ್ನ ಹತ್ರ ಏನಿದೆ ಹೇಳು. ನನ್ನ ಹತ್ರ ಹುಣಸೆ ಹಣ್ಣಿದೆ. ಹಾಗಾದ್ರೆ ಅದನ್ನು ಕೊಡು, ನನಗೆ ಈಗ ಅದೇ ಬೇಕಾಗಿರುವುದು ಅಂತ ಹೇಳಿ ಸ್ವಾಮೀಜಿ ಒಂದಿಷ್ಟು ಹುಣಸೆ ಹಣ್ಣನ್ನು ತೆಗೆದುಕೊಳ್ತಾರೆ. ಅದನ್ನು ಚೆನ್ನಾಗಿ ನೀರಿನಲ್ಲಿ ಹಿಂಡಿ ಅದರ ರಸ ಕುಡಿತಾರೆ. ಆಗ ಅವನಿಗೆ ಸ್ವಲ್ಪ ಆರಾಮ ಆಗುತ್ತೆ. ಈ ರೀತಿ ಪರಿವ್ರಜನ ದಿನಗಳಲ್ಲಿ ಸ್ವಾಮೀಜಿಯವರಿಗೆ ಅತ್ಯಂತ ದುಃಖದಾಯಕವಾದಂತಹ ಕೆಲವು ಘಟನೆಗಳು ಕೂಡ ನಡೆಯುತ್ತವೆ. ಸ್ವಾಮೀಜಿ ಮಾಡಿದಂತಹ ಪರಿವ್ರಜನ ಜೀವನ ಇದೆಯಲ್ಲ, ಅದು ಅವರನ್ನು ಸಶಕ್ತರನ್ನಾಗಿ ಮಾಡುತ್ತೆ. ಅವರ ಶರೀರ ಮನಸ್ಸುಗಳ ಶಕ್ತಿಯನ್ನು 10 ಪಟ್ಟು ಹೆಚ್ಚುಗೊಳಿಸುತ್ತೆ.
नमः। श्रीमद्भगवद्गीता अथ पञ्चदशोऽध्यायः। पुरुषोत्तमयोगः। श्रीभगवानुवाच। ऊर्ध्वमूलमधः शाखम् अश्वत्थं प्राहुरव्ययं छन्दांसि यस्य पर्णानि यस्यं वेद स वेदवित्। अधश्चोर्ध्वं प्रसृता सस्यशाखा गुणाः प्रवृद्धा विषयः प्रवालाः। अधश्च मूलान्यनुसन्ततानि कर्मानुबन्धीनि मनुष्यलोके। न रूपमस्येह ततोपलभ्यते नातो न चाधिर्न च सम्प्रतिष्ठा। अश्वत्थमेनं सुविरूढमूलम् असङ्गद्रष्टेन दृढेन चित्वा। ततः परं तत्परिमार्गितव्यं यस्मिन्न गता न निवर्तन्ति भूयः। तमेवाचन्त्यं पुरुषं प्रपद्ये यतः प्रवृत्तिः प्रसृता पुराणी। निर्मानमोहाजितसङ्गदोषा आध्यात्मनित्या विनिरुद्धकामाः। द्वन्द्वैर्विमुक्ताः सुखदुःखसंज्ञैः गच्छन्त्यमूढाः पदमव्ययं तत्। न तद्भासयते सूर्यो न शशाङ्को न पावकः। यद्गत्वा न निवर्तन्ते तद्धाम परमं मम। ममैवांशो जीवलोके जीवभूतः सनातनः। मनःषष्ठानीन्द्रियाणि प्रकृतिस्थानि कर्षति। शरीरं यदवाप्नोति यच्चाप्युक्ता मतीश्वरिः।
ಹಡಗಿನ ಮೇಲೆ ಕೊಲಂಬೋದಿಂದ ಅಲ್ಮೋರದವರೆಗೆ ಸಂಚರಿಸುವಾಗ ಅವರು ಲಾಹೋರಿಗೆ ಕೂಡ ಹೋಗಿರ್ತಾರೆ. ಲಾಹೋರಿನಲ್ಲಿ ಆಗ ಈ ಭಕ್ತ ನಗೇಂದ್ರ ಇದ್ದದ್ದು. ಅವನು ಗಮನಿಸ್ತಾನಂತೆ, ರೈಲು ನಿಲ್ದಾಣದಲ್ಲಿ ರೈಲು ಬಂದು ನಿಂತ್ಕೊಳ್ಳುತ್ತೆ. ಒಬ್ಬ ಬ್ರಿಟಿಷ್ ಅಧಿಕಾರಿ, ಗೌರವಾನ್ವಿತ ವ್ಯಕ್ತಿಗೆ ಹೇಗೆ ನಾವು ಬಾಗಿಲು ತೆರಿತೇವೆ, ದಾರಿ ಮಾಡಿಕೊಡ್ತೇವೆ, ಅವರಿಗೆ ಬನ್ನಿ ಅಂತ ಹೀಗೆ ಕೈ ತೋರಿಸ್ತೇವೆ, ಆ ರೀತಿ ಆ ಬ್ರಿಟಿಷ್ ಅಧಿಕಾರಿ ರೈಲಿನ ಬೋಗಿಯ ಬಾಗಿಲನ್ನು ತೆರೆದು ಕೈ ಮುಗಿದು ಬಗ್ಗಿ ನಿಂತ್ಕೊಳ್ತಾನಂತೆ. ಆಗ ಸ್ವಾಮಿ ವಿವೇಕಾನಂದರು ನಡೆದುಕೊಂಡು ಬಂದು ಬೋಗಿಯಿಂದ ನಿಲ್ದಾಣಕ್ಕೆ ಇಳಿಯುತ್ತಾರೆ. ಅವನು ಸ್ವಾಮೀಜಿಯವರಿಗೆ ಬಗ್ಗಿ ನಮಸ್ಕರಿಸಿ ಹೋಗ್ಲಿಕ್ಕೆ ಹೊರಟಿದ್ದ. ಆಗ ಸ್ವಾಮೀಜಿಯವರೇ ಅವನನ್ನು ಕರೆದು ಅವನಿಗೊಂದು ಶೇಕ್ ಹ್ಯಾಂಡ್ ಕೊಟ್ಟು ಕಳಿಸ್ತಾರೆ. ಅವನು ಬ್ರಿಟಿಷ್ ವ್ಯಕ್ತಿ ಅಲ್ವಾ, ಅದಕ್ಕಾಗಿ. ಅನಂತರ ಈ ನಗೇಂದ್ರ ಅವರನ್ನು ಕೇಳ್ತಾನೆ, ಸ್ವಾಮೀಜಿ ಅವನೇನು ನಿಮ್ಗೆ ತುಂಬಾ ಪರಿಚಿತನಾ? ಸ್ವಾಮೀಜಿ ಹೇಳ್ತಾರೆ, ಇಲ್ಲ, ಅವನು ಒಂದೆರಡು ಸಲ ಲಂಡನ್ನಿನಲ್ಲಿ ನನ್ನ ಭಾಷಣಗಳನ್ನು ಕೇಳಿದ್ದಾನಂತೆ. ಈಗ ರೈಲಿನಲ್ಲಿ ಸಿಕ್ಕಾಗ ಅವನಾಗಿ ಸ್ವಲ್ಪ ನನ್ನ ಜೊತೆ ಮಾತನಾಡಿದ ಅಷ್ಟೇ. ಅಷ್ಟು ಮಾತ್ರದಿಂದ ಅವನಿಗೆ ಸ್ವಾಮೀಜಿಯವರ ಕುರಿತು ಅಂಥ ಒಂದು ಗೌರವ, ಭಕ್ತಿ ಜಾಗೃತವಾಗಿರುತ್ತೆ. ಸ್ವಾಮೀಜಿ ಸಾಮಾನ್ಯವಾಗಿ ಯಾವುದೇ ವಿಷಯವನ್ನು ಮುಚ್ಚುಮರೆ ಮಾಡ್ತಾನೆ ಇರಲಿಲ್ಲ. ಅದರಿಂದ ತಮಗೆ ಅನನುಕೂಲ ಆದರೂ ತೊಂದರೆ ಇಲ್ಲ, ಅವರು ಮಾತ್ರ ಸತ್ಯವನ್ನು ಮುಚ್ಚಿ ಇಡ್ತಾ ಇರಲಿಲ್ಲ. ಒಂದು ಸಲ ಸ್ವಾಮೀಜಿ ಇಲ್ಲ. ಸ್ವಾಮೀಜಿ ಅಮೆರಿಕೆಗೆ ಹೋಗುವಾಗ ದಾರಿಯಲ್ಲಿ ಜಪಾನು ಮೂಲಕ ಹೋಗಿರ್ತಾರೆ. ಅವರು ಅಲ್ಲಿ 3-4 ದಿನ ಜಪಾನಿನ ಜನಜೀವನವನ್ನು ಅಧ್ಯಯನ ಮಾಡಿರ್ತಾರೆ. ಸ್ವಾಮೀಜಿ ಹೇಳ್ತಾರೆ, ಜಪಾನಿನ ಜನರ ದೇಶ ಪ್ರೇಮ ತುಂಬಾ ದೊಡ್ಡದು, ಅವರಿಗೆ ಅಷ್ಟು ದೇಶಭಕ್ತಿ ಇದೆ, ಅವರನ್ನು ಮುಟ್ಟಿದ್ರೆ ಆ ದೇಶ ಪ್ರೇಮ ವ್ಯಕ್ತ ಆಗುತ್ತೆ. ಅವರು ಎಲ್ಲರೂ ಯಾವಾಗಲೂ ಏನ್ ಹೇಳ್ತಾರೆ ಅಂದ್ರೆ, ಏನ್ ಹೇಳ್ತಾರೆ, ಅದು ಅವರ ಜಪಾನಿ ಭಾಷೆಯಲ್ಲಿದೆ, ಡಾಯ್ ನಿಪ್ಪನ್ ಬಂಸೆಲ್, ಡಾಯ್ ನಿಪ್ಪನ್ ಬಂಸೆಲ್. ಹಾಗಂದ್ರೆ ಏನಂದ್ರೆ, ಮಹಾನ್ ಜಪಾನ್ ಚಿರಾಯುವಾಗಲಿ, ಮಹಾನ್ ಜಪಾನ್ ಚಿರಾಯುವಾಗಲಿ ಅಂತ ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ. ಈ ರೀತಿ ಅವರ ಆ ದೇಶ ಪ್ರೇಮ ಇದೆಯಲ್ಲ, ಅವರಿಗೆ ದೇಶವೇ ಸರ್ವಸ್ವವಾಗಿದೆಯಲ್ಲ, ಆ ಗುಣವನ್ನು ನಮ್ಮ ಜನ ಕಲ್ತುಕೊಳ್ಬೇಕು.
ಎಂಬುದನ್ನು ಸ್ವಾಮೀಜಿ ಒಂದು ಸಲ ಹೇಳ್ತಾರೆ. ಸ್ವಾಮೀಜಿಯವರ ಜೊತೆಯಲ್ಲಿ ಅವರ ಕೆಲವು ಶಿಷ್ಯರು ಪಾಶ್ಚಾತ್ಯ ರಾಷ್ಟ್ರಗಳಿಂದ ಬಂದಿರ್ತಾರೆ. ಉದಾಹರಣೆಗೆ ಗುಡ್ವಿನ್, ಸೋದರಿ ನಿವೇದಿತಾ, ಆಮೇಲೆ ಓಲೆ ಬುಲ್ ಅಂತ ಇರ್ತಾರೆ ಒಬ್ರು, ಮ್ಯಾಕ್ಲಿಯಾಡ್ ಅಂತ ಒಬ್ಳು ಇರ್ತಾಳೆ. ಇವರೆಲ್ಲರೂ ಸ್ವಾಮೀಜಿಯವರನ್ನು ಅತ್ಯಂತ ಗೌರವದಿಂದ ಕಾಣ್ತಾ ಇದ್ರು. ಅಲ್ಮೋರಾದಲ್ಲಿ ಸ್ವಾಮೀಜಿ ಒಂದು ಮನೆಯಲ್ಲಿ ಉಳಿದುಕೊಂಡಿದ್ರು. ಅಲ್ಲೇ ಇನ್ನೊಂದು ಮನೆಯಲ್ಲಿ ಈ ಸೋದರಿ ನಿವೇದಿತಾ, ಓಲೆಬುಲ್, ಜೋಸೆಫಿನ್ ಮ್ಯಾಕ್ಲಿಯಾಡ್ ಇದ್ರು. ಅವರ ಜೊತೆ ಒಬ್ರು ಬ್ರಿಟಿಷ್ ರಾಯಭಾರಿಯ ಪತ್ನಿ ಕೂಡ ಇರ್ತಾರೆ. ಅವಳು ಕೂಡ ಮತ್ತು ಇವರೆಲ್ಲರೂ ಸ್ವಾಮೀಜಿಯವರನ್ನು ಅತ್ಯಂತ ಗೌರವದಿಂದ ನೋಡ್ಕೊಳ್ತಿದ್ರಂತೆ. ಅಲ್ಲಿ ಒಬ್ಬ ಮುಸಲ್ಮಾನ ವ್ಯಕ್ತಿ ಇರ್ತಾನೆ. ಅವನು ಹೇಳ್ತಾನೆ, ಈ ವಿದೇಶಿಯರು ಸ್ವಾಮೀಜಿಯವರನ್ನು ಯಾವ ಭಕ್ತಿ ಗೌರವದಿಂದ ನೋಡ್ಕೊಳ್ತಾರಂದ್ರೆ, ನಮ್ಮಲ್ಲಿ ಅಂದ್ರೆ ಮುಸಲ್ಮಾನರಲ್ಲಿ ಒಬ್ಬ ಶಿಷ್ಯ ಗುರುವನ್ನು ಹೇಗೆ ಭಕ್ತಿ ಗೌರವದಿಂದ ವರ್ತಿಸ್ತಾನಲ್ಲ, ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಇವರು ಸ್ವಾಮಿ ವಿವೇಕಾನಂದರನ್ನು ನೋಡ್ತಾರೆ.